ನಮಸ್ಕಾರ. ನಾವು ಕರ್ನಾಟಕ ರಾಜ್ಯ ಆಹಾರ ಆಯೋಗದಿಂದ ನಾನು ಡಾಕ್ಟರ್ ಎಚ್ ಕೃಷ್ಣ ಅಧ್ಯಕ್ಷ, ಮತ್ತು ನಮ್ಮ ಮೆಂಬರ್ಸು ನಾವೆಲ್ಲ ಬಂದು ಇವತ್ತು ಎರಡನೇ ದಿನ ಮಂಡ್ಯ ಜಿಲ್ಲಾ ಪ್ರವಾಸ ಕೈಗೊಂಡಿದ್ದೀವಿ. ಅದರಲ್ಲಿ ಇವತ್ತು ಪಾಂಡವಪುರ ಟೌನಿಗೆ ಬಂದಿದ್ವಿ. ಇದರಲ್ಲಿ ಆಸ್ಪತ್ರೆ, ಜನರಲ್ ಆಸ್ಪತ್ರೆ ನೋಡಿಕೊಂಡು ಒಂದು ವಿ ಎಸ್ ಎಸ್ ಬಿ ಎನ್ನ ನ್ಯಾ ನ್ಯಾಯಬೆಲೆ ಅಂಗಡಿ ನೋಡಿಕೊಂಡು ಮತ್ತು ಈ ಪೊಲೀಸ್ ಸ್ಟೇಷನ್ ರೋಡಲ್ಲಿರುವಂಥ ಗೋಲ್ಡ್ ಶಾಪ್ಗಳಿಗೆ ಬಂದ್ವಿ.
ಗೋದಾಮು.
ಇಲ್ಲಿ ಮೂರು ಶಾಪ್ ನೋಡಿದ್ದೀವಿ. ಒಂದು ಲಕ್ಷ್ಮೀ ಜ್ಯುವೆಲರ್ಸು, ಒಂದು ಆ,
ಮಹಾಲಕ್ಷ್ಮಿ ಜ್ಯುವೆಲರ್ಸ್.
ಮ- ಆ, ಇದು ಒಂದು ಲಕ್ಷ್ಮಿ, ಇನ್ನೊಂದು ಮಹಾಲಕ್ಷ್ಮಿ ಜ್ಯುವೆಲರ್ಸು ಮತ್ತು ಇನ್ನೊಂದು ಮಹೇಶ್ ಜ್ಯುವೆಲರ್ಸ್. ಈ ಮೂರು ಜ್ಯುವೆಲರ್ಸಲ್ಲಿ ತೂಕದ ವ್ಯತ್ಯಾಸ ಕಂಡು ಬರ್ತಾ ಇದೆ. ಈ ಮಹಾಲಕ್ಷ್ಮಿ ಜ್ಯುವೆಲರ್ಸಲ್ಲಿ ಅವರು ಲೈಸೆನ್ಸ್ ಸಹ ತಗೊಂಡಿಲ್ಲ ಮತ್ತು ಐದು ವರ್ಷದಿಂದ ವಿತೌಟ್ ಲೈಸೆನ್ಸ್ ಆ ವೇಯಿಂಗ್ ಮೆಷಿನ್ಗೆ ಯಾವುದೇ ರೀತಿಯ ಸೀಲು ಸೈನು ಯಾವುದೂ ಸಹ ಇಲ್ಲದೆ ಅವರು ಮಾರಾಟ ಮಾಡ್ತಿದ್ದಾರೆ. ಮತ್ತು ಅವರು ಪಾನ್ ಬ್ರೋಕರ್ಸು, ಬರೀ ಗಿರ್ವಿ ಅಂಗಡಿ ಇಡೋದಕ್ಕೋಸ್ಕರ ಲೈಸೆನ್ಸ್ ತಗೊಂಡು ಅವರು ಆ, ಒಡವೆಗಳು ಸಹ ಮಾರ್ತಾ ಇದ್ದಾರೆ. ಇದು ಅಪರಾಧ ಆದದ್ರಿಂದ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಇವತ್ತು ಆ್ಯಕ್ಷನ್ ತಗೊಳ್ಳಲಿಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.